ಸನ್ಮಾನ್ಯ ಅಧ್ಯಕ್ಷರೇ, ನಾನು ಎಲ್ಲರೂ ಮುಖ್ಯಮಂತ್ರಿ ಆಗ್ತಾರೆ, ಒಂದಿನ ಎಲ್ಲರೂ ಹೋಗ್ತಾರೆ, ಹಾ ಹೋಗ್ತಾರೆ, ಹಾ ಕೆಲವರು ಬದುಕಿರ್ತಾರೆ, ಕೆಲವರು ಸತ್ತೋಗ್ತಾರೆ, ಸತ್ತೋಗ್ತಾರೆ, ಸತ್ತು ಹೋಗ್ತಾರೆ ಅವರು. ನಮ್ಮ ಮುಖ್ಯಮಂತ್ರಿಗಳು ಅದೇನು ಪ್ರೀತಿ ಇತ್ತೋ ಗೊತ್ತಿಲ್ಲ, ಈ ನಿಜಲಿಂಗಪ್ಪರಿಗೆ ಏನಾದರೂ ಒಂದು ಸ್ಮಾರಕ ಮಾಡಬೇಕು ನಿಜಲಿಂಗಪ್ಪನವ್ರಿಗೆ, ಯಾಕಂದ್ರೆ ಆ ಆ ಆ ಇದ್ರಲ್ಲಿ ಬಂದವರು ಅವರೆಲ್ಲ ನೋ ನೋಡಿರ್ತಾರೆ, ನಾವು ನೋಡಿಲ್ಲ, ನಾವು ಸಣ್ಣ ಹುಡುಗರು. ಏನೋ ಆಸೆ ಇಟ್ಕೊಂಡು ಮುಖ್ಯಮಂತ್ರಿಗಳು ಬಡ್ಜೆಟ್ ಅಲ್ಲಿ ಘೋಷಣೆ ಮಾಡಿಬಿಟ್ರು. ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪ, ನಿಜಲಿಂಗಪ್ಪ ಅಲ್ಲ, ಸಾರಿ ಸಾರಿ ಇಲ್ಲ ನಾನು ಹೇಳಿದೆ ತಪ್ಪು, ದಯವಿಟ್ಟು ತಿದ್ಕೊಂಬಿಡಿ ಅದನ್ನ.
ಆಯ್ತು.
ಎಸ್ ಬಂಗಾರಪ್ಪನವರ ಸ್ಮಾರಕ ನಿರ್ಮಿಸಲಾಗುವುದು ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು. ಈ ಅಧಿಕಾರಿಗಳು ಅದಕ್ಕೆ ಏನ್ ಮಾಡಿದ್ರು ಅಂದ್ರೆ, ಇದು ಹೊಸ ಯೋಜನೆ, ಸ್ಮಾರಕ ನಿರ್ಮಾಣದು ಹೊಸ ಯೋಜನೆ ಅಂತ. ಏನ್ ಆಕಾಶದಿಂದ ಬಂದ್ಬಿಟ್ಟೈತ ಯೋಜನೆ ಇದು? ಏನು ಚಂದ್ರಲೋಕದಲ್ಲಿ ಏನಾನ ನಾವು ನಿರ್ಮಾಣ ಮಾಡ್ತಾ ಇದ್ದೀರಾ ಹೊಸ ಯೋಜನೆ ಅನ್ನಕ್ಕೆ? ಭೂಮಿ ಮೇಲೆ ತಾನೇ ಮಾಡ್ತಾ ಇರೋದು. ಹಿಂಗ್ ಬುಕ್ಕಲ್ಲಿ ಹಿಂಗ್ ಬರ್ದಿದ್ದಾರೆ, ಹೊಸ ಯೋಜನೆ ಸೂಕ್ತ ಸ್ಥಳವನ್ನು ಗುರುತಿಸುವಂತೆ ಕುರಿತು ಪರಿಶೀಲಿಸಲಾಗುತ್ತದೆ. ಒಂದು ವರ್ಷ ಆದ್ಮೇಲೂ ಕೂಡ, ಒಂದು ವರ್ಷ ಆದ್ಮೇಲೂ ಕೂಡ ಇನ್ನೂ ಪರಿಶೀಲನೆಯಲ್ಲಿದೆ. ರಿಪೋರ್ಟ್, ಆಕ್ಷನ್ ಟೇಕನ್ ರಿಪೋರ್ಟ್ ನಾನು ಹೇಳ್ತಾ ಇರೋದು ಇದರಲ್ಲಿ. ಇನ್ನೊಂದು, ರಾಜ್ಯದ ಲೆಕ್ಕಪತ್ರ ಪರಿಶೋಧನೆ ಮತ್ತು ಲೆಕ್ಕಪತ್ರ ಇಲಾಖೆಯ ವಿವಿಧ ಕಾನೂನಡಿಯಲ್ಲಿ ಎರಡ್ ಸಾವಿರದ ಏಳುನೂರ ಹದಿನಾಲ್ಕು ಸಂಸ್ಥೆಗಳ ಶಾಸನಬದ್ಧ ಲೆಕ್ಕ ಪರಿಶೋಧನೆಗಳಾಗಿರುತ್ತವೆ. ಈ ಸಂಸ್ಥೆಗಳನ್ನ ಲೆಕ್ಕ ಪರಿಶೋಧನೆಯಲ್ಲಿ ಏಕರೂಪತೆಯನ್ನು ತರಲು ಲೆಕ್ಕ ಪರಿಶೋಧನಾ ಕಾಯ್ದೆಯನ್ನು ಜಾರಿಗೆ ತರಲಾಗುವುದು. ಕಾಯ್ದೆಯನ್ನು ಜಾರಿಗೆ ತರ್ತೀರಿ ಅಂದ್ರೆ ಈ ಒಂದು ವರ್ಷದ ಬಡ್ಜೆಟ್ ಇದು, ಒಂದು ವರ್ಷದ ಘೋಷಣೆ ಇದು, ಜಾರಿಗೆ ತರ್ತೀರಿ ಅಂತ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿಬಿಟ್ರು. ಇವರೇನ್ ಮಾಡ್ತಾರೆ, ಆಡಳಿತ ಇಲಾಖೆಯಲ್ಲಿ ಪ್ರಸ್ತಾವನೆ ಪರಿಶೀಲನೆ ಇರುತ್ತದೆ ಒಂದು ವರ್ಷ ಆದ್ಮೇಲೆ, ಆಫ್ಟರ್ ಒನ್ ಇಯರ್ ಆಡಳಿತ ಇಲಾಖೆಯಲ್ಲಿ ಪರಿಶೀಲನೆ. ಅದು ಮೊದಲೇ ಹೇಳ್ಬಿಡ್ಬೇಕಾಯ್ತು, ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ತಾ ಇರಲ್ಲ. ಯಾವ ಪುರುಷಾರ್ಥಕ್ಕೆ ಇದನ್ನ ಘೋಷಣೆ ಮಾಡಿದ್ರಿ ನೀವು? ಇದನ್ನ ಇದೇ ತರ ಹಾ ಈ ತಂತ್ರಾಂಶವನ್ನು ಇನ್ನಷ್ಟು ಬಲ, ಇದು ಇನ್ನೊಂದಿದೆ, ಮೂವತ್ತಾರು ಮೂವತ್ತಾರು ಸಾವಿರ ಕೋಟಿಗಳ ಬೃಹತ್ ಮೊತ್ತವನ್ನು ಅರ್ಹ ಫಲಾನುಭವಿಗಳ ಖಾತೆಗೆ ನೇರ ನಗದು ವರ್ಗಾವಣೆ ಮಾಡಲಾಗುತ್ತಿದೆ. ಈ ತಂತ್ರಾಂಶವನ್ನು ಇನ್ನಷ್ಟು ಬಲಪಡಿಸಲು ಆದ್ಯತೆ ನೀಡಲಾಗುವುದು. ಇದು ಮುಂದುವರೆದ ಯೋಜನೆಯಾಗಿದ್ದು ಆಡಳಿತ ಇಲಾಖೆಯಲ್ಲಿ ಕ್ರಮ ಕೈಗೊಳ್ಳಲಾಗುತ್ತಿದೆ. ಎಲ್ಲದಕ್ಕೂ ನಾನು ಸುಮ್ಮನೆ ಓದ್ತಾ ಇದ್ದೀನಿ ಅಷ್ಟೇ, ಇರೋದು ನೈಂಟಿ ಪರ್ಸೆಂಟ್ ಮುಂದು ಹೊಸ ಯೋಜನೆ, ಕ್ರಮ ಕೈಗೊಳ್ಳಲಾಗುತ್ತಿದೆ, ಫೈನಾನ್ಸ್ ಫೈನಾನ್ಸಲ್ಲಿದೆ, ಪರಿಶೀಲನೆಯಲ್ಲಿ ಉಗ್ರ ಅಂದ್ರೆ ಶೀಘ್ರ ಪರಿಶೀಲನೆಯಲ್ಲಿ ಇದೆ ಇದು.
ಅರ್ಹತಾ ಪತ್ರ ನವೀಕರಣಕ್ಕೆ ಬರುವ ಎಲ್ಲಾ ಸಾರಿಗೆ ವಾಹನಗಳ ಅರ್ಹತಾ ಪರೀಕ್ಷೆ ಕೈಗೊಳ್ಳಲು ಮೂವತ್ತೆರಡು ಸ್ಥಳಗಳಲ್ಲಿ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಸ್ವಯಂಚಾಲಿತ ಪರೀಕ್ಷಾ ಕೇಂದ್ರಗಳನ್ನು ಅಭಿವೃದ್ಧಿಪಡಿಸಲಾಗುವುದು, ಮುಖ್ಯಮಂತ್ರಿಗಳು ಘೋಷಣೆ. ಇದು ಹೊಸ ಯೋಜನೆ ಆಗಿದ್ದು, ನನ್ಗೆ ಹೇಳಿ ಹೇಳಿ ಬೇಜಾರಾಗ್ಬಿಟ್ಟೈತೆ, ಎಷ್ಟು ಸರಿ ಹೇಳಿ. ಪರೀಕ್ಷೆ ಮಾಡೋದು ಏನು ಹೊಸ ಯೋಜನೆ ಹೆಂಗಾಗ್ತತೆ ಮುಖ್ಯಮಂತ್ರಿ? ಈಗ ನಾ ನಾನೇ ಇದ್ದಾಗೆ ಒಂದು ಇಪ್ಪತ್ತು ಮಾಡಿದ್ದೀರಿ, ನಾವು ನಾನಿದ್ದಾಗೆ ಇಪ್ಪತ್ತು ಮಾಡಿದ್ದೀರಿ. ಇದು ಹೊಸ ಯೋಜನೆ ಆಗಿದ್ದು ಸರ್ಕಾರದ ಆದೇಶ ಸಂಖ್ಯೆ ಟಿ ಡಿ ಡಿ ನೂರ ಮೂವತ್ತೆಂಟು ಟಿ ಡಿ ಒ ಎರಡ್ ಸಾವಿರದ ಇಪ್ಪತ್ತ್ಮೂರು ದಿನಾಂಕ ಐದು ಮೂರು ಇಪ್ಪತ್ನಾಲ್ಕಂದು ಇದನ್ನ ಆದೇಶ ಹೊರಡಿಸಲಾಗಿದೆ. ಆದೇಶ ಹೊರಡಿಸಲಾಗಿದೆ. ಕೆಲಸ ಏನಿಲ್ಲ, ಏನು ಕೆಲಸ ಆಗಿಲ್ಲ. ಪ್ರತಿಯೊಂದಕ್ಕೂ ಆದೇಶ ಹೊರಡಿಸಲಾಗಿದೆ ಅಷ್ಟೇ ಇದು. ಹಾ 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 ಸ್ಪೇಸ್ ಪಾರ್ಕ್ ಒಂದು ಕೊಟ್ಟಿದ್ದಾರೆ, development Chikkamagaluru district space park, ಅದಕ್ಕೂ ಹಾಕಿದ್ದಾರೆ this is new scheme ಅಂತ. ನೀವು ಈ ಪುಸ್ತಕ ಇಷ್ಟು ಕೊಡ್ತೀನಿ ಅಧ್ಯಕ್ಷರು, ನಿಮ್ಮ ಹತ್ರ ಓದ್ಗಳಿ. ಇದರಲ್ಲಿ ಎಂಬತ್ತು ಪರ್ಸೆಂಟು ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿದೆ, ಮುಂದೂಡಲಾಗುತ್ತೆ, ಪರಿಶೀಲನೆ ಮಾಡುತ್ತೆ. ಇಷ್ಟು ಬಿಟ್ಟರೆ ಇದರಲ್ಲಿ ಏನೂ ಇಲ್ಲ. ಅವ್ರು ಕಳಿಸಿರೋ action plan, action taken report on budget two thousand twenty four. ಇದು ಈ ಸರ್ಕಾರದ ಬಡ್ಜೆಟ್ಟಿನ ಕರಾಳ ಸತ್ಯವನ್ನು ನಾನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ.